ಒಂದು ದಿನ ಬೆಳಿಗ್ಗೆ ಒಬ್ಬರು ತಾತ ಕೈಯೆಲ್ಲ ಗಾಯ ಮಾಡಿಕೊಂಡು ಆಸ್ಪತ್ರೆಗೆ ಬಂದರು. ಬಂದವರೇ ಗಡಿಬಿಡಿಯಲ್ಲಿದ್ದರು. ಆದಷ್ಟು ಬೇಗ ಮನೆಗೆ ಹೋಗುವುದು ಅವರ ಉದ್ದೇಶವಾಗಿತ್ತು. ಡಾಕ್ಟರ್ ಇನ್ನೂ ಬಂದಿರಲಿಲ್ಲ. ಅದಾಗಲೇ 3-4 ಬಾರಿ ಹೋಗಿ ಡಾಕ್ಟರ್ ಬಂದರೋ ಎಂದು ವಿಚಾರಿಸುತ್ತಲೇ ಇದ್ದರು. ಇವರ ಗಡಿಬಿಡಿ, ಆತಂಕ, ಅವಸರ ನೋಡಿ ಹತ್ತಿರ ಕುಳಿತವನು ಕೇಳಿದ, ಏಕೆ ತಾತ ಇಷ್ಟೊಂದು ಗಡಿಬಿಡಿಯಲ್ಲಿದ್ದೀರಿ ಎಂದು. ಅದಕ್ಕೆ ಅವರು ಹೇಳಿದರು, ನನಗೆ ಆದಷ್ಟು ಬೇಗ ಮನೆಗೆ ಹೋಗಬೇಕು ಎಂದು. ಏನು ವಿಶೇಷ ಮನೆಯಲ್ಲಿ ಎಂದು ಕೇಳಿದ ಆತ. ಅದಕ್ಕವರಂದರು, ನಾನು ನನ್ನ ಮಡದಿಗೆ ಇವತ್ತು ಬೆಳಗಿನ ಉಪಹಾರ ಜೊತೆಯಲ್ಲಿಯೇ ಮಾಡೋಣ ಎಂದು ಮಾತು ಕೊಟ್ಟಿದ್ದೇನೆ ಅಂದರು. ಅದಕ್ಕವನು, ಓ ಅಷ್ಟೇಯಾ, ಅದೇನು ದೊಡ್ಡ ವಿಷಯ ಅಂದ. ಅದಕ್ಕೆ ತಾತ ಅಂದರು, ಆಕೆ ಮರವಿ ರೋಗಿ, ಆಕೆಗೆ ನೆನಪಿನ ಶಕ್ತಿ ಇಲ್ಲ ಎಂದು. ಆಗ ಈತ ನಗಾಡುತ್ತಾ ಅಂದ, ಮತ್ಯಾಕೆ ಇಷ್ಟು ಗಡಿಬಿಡಿ ಎಂದು. ಆಗ ಆ ತಾತ ಅಂದರು, ಮಾತು ಕೊಟ್ಟದ್ದು ನಾನು, ಮರವಿ ರೋಗ ಇರುವುದು ಅವಳಿಗೆ ಮತ್ತು ನನಗೆ ನೆನಪಿನ ಶಕ್ತಿ ಸರಿಯಾಗಿದೆ ಎಂದು. ಸ್ನೇಹಿತರೆ, ನಾವು ಹೀಗೆಯೇ ಅದ್ಯಾರಿಗೋ ಅದೇನೇನೋ ಮಾತು ಕೊಟ್ಟಿರುತ್ತೇವೆ, ನಂತರ ಅದರ ಬಗ್ಗೆ ಮರೆತೇ ಬಿಟ್ಟಿರುತ್ತೇವೆ. ಆದರೆ ಯೋಚಿಸಿ ಮಾತು ಕೊಟ್ಟು ಕೊಟ್ಟ ಮಾತಿಗೆ ಬದ್ಧವಾಗಿ ನಡೆಯಲು ಪ್ರಯತ್ನಿಸಿದ್ದೇ ಆದರೆ ಈ ಬದುಕೇ ಬಂಗಾರ.